ಸೊ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋ ಒಳಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ ಇವತ್ತು ಬ್ರೆಡ್ ಆಮ್ಲೆಟ್ ಮಾಡಾಕತ್ತೇನ. ಸೊ ನೀವು ಲಾಸ್ಟಿನ ಮಟ್ಟ ವಿಡಿಯೋ ನೋಡ್ರಿ. ಇನ್ನೂ ಮಟ್ಟ ಈ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪಟ ಪಟ subscribe, like, share and comment ಮಾಡಿರಿ. ಸೊ ಇವತ್ತು ವಿಡಿಯೋ ಏಕ ನಂಬರ್ ಖತರ್ನಾಗ್ ಆಕೈತಿ. ಭಾಳ ಸತ್ತ ಬ್ರೆಡ್ ಆಮ್ಲೆಟ್ ಮಾಡ್ಯಾನ ಅದರ್ ಏ ಬ್ರೆಡ್ ಅಯ್ಯೋ ಅಯ್ಯೋ ಸಾರಿ ಸಾರಿ ಮೈ ಮಿಸ್ಟೇಕ್. ಭಾಳ ಸತ್ತ ಚಿಕನ್ ಮಾಡ್ಯಾನ, ಅದರ ಸಲುವಾಗಿ ಇವತ್ತು ಬ್ರೆಡ್ ಮತ್ತು ಆಮ್ಲೆಟ್ ಮಾಡಾತೇನ. ನಮ್ಮ ಕೂಡ ಯಾರ್ಯಾರು ಬಂದಾರ ಅಂತೇಳಿ ತೋರಿಸ್ತೇನೆ ಬರ್ರಿ.
ಹಾಯ್ ಫ್ರೆಂಡ್ಸ್, ಚಾಕು.
ಏನ್ ಚಾಕು?
ಯಾ ಚಾಕು?
ಕೊಲ್ಲಾಪುರಿ ಚಾಕು.
ಅಂದ್ರ ಇವ್ರ ಹೆಸರ ಚಾಕು ರೀ. ಇವ
ಹಾಯ್ ಫ್ರೆಂಡ್ಸ್.
ಏ ಮಾತ್ ಚಾಲು ಮಾಡಿದಾರ ನೋಡ್ರಿ.
ಆಗಳಂತ್ರ ಕುಡಿಯತ್ತಾರ ನೋಡ್ರಿ ಅವ್ರು. ಈಗ ನೋಡ್ರಿ, ನಾವು ಏನೇನ್ ಐಟಮ್ ತಗೊಂಬಂದೇವ ಅದೆಲ್ಲ ತೋರಿಸ್ತೇನೆ ನೋಡ್ರಿ. ಇದ ತತ್ತಿರಿ ಹತ್ತು ಎಟ್ಟದಾವ ತತ್ತಿ ತತ್ತಿ
ಎಷ್ಟಿದಾವ ಕೇಳು ಎಷ್ಟದಾವ
ನಂಗೆ ಸಾಲ್ತೈತಿ.
ನೀನ್ ನಿಮ್ಗೆ ಒಬ್ಬಂಗಲ್ರಿ ನಾವ್ ಅಟ್ಟೂರ್ ಅದೇವ್.
ಹಾಂ ನಿಮ್ಗೆ ಮೂರು ಮಂದಿಗೆ ಮೂರು ಕೊಡ್ತೀನಿ, ಉಳ್ಕಿದ್ ನಾ ತಿಂತೀನಿ.
ಹಾ, ನೋಡ್ರಿ ಚಾಲು ಮನುಷ್ಯ.
ಏಳು ತಿನ್ನೋರ
ಹಾ ಮತ್ತೆ ಹತ್ತೈತಿ.
ಇಲ್ಲಿ ಹತ್ತನೇದು ಐತಲ್ಲ ಅಲ್ಲಿ.
ಏ, ಇದು ಹತ್ತು ತತ್ತಿ ಅದಾವ, ಇಲ್ಲಿ ಒಂದು ತತ್ತಿ ಐತಿ. ಹನ್ನೊಂದು ತತ್ತಿ.
ಏ ಆತ್ ಬಿಡ್ರಿ ಹೋಗ್ಲಿ ಮತ್ತೆ ಬ್ರೆಡ್ನು ತಂದ
ಇದು ಬ್ರೆಡ್ ಅದಾವ.
ಬ್ರೆಡ್ ಪ್ಲಸ್ ಬನ್
ಬನ್
ಬ್ರೆಡ್ ಪ್ಲಸ್ ಬನ್ನ ಮತ್ ಹತ್ತು ತತ್ತಿ. ಮತ್
ಮಸ್ತ್ ಸಾಸ್.
ಇವನ್ ತೋರಿಸ್ತೀನಿ. ಏ ಸಾಸ್, ಸಾರಿ.
ಏನ್ ಸಾಸ್? ಇದು ಸಾಸ್ ಐತಿ ಮತ್ ಇದ ಚಿಕನ್ ಮಸಾಲ.
ಮಸಾಲೆ ಮಸಾಲೆ
ಅಂದ್ರ ಇದ ಚ- ಇದ ತತ್ತಿ ಒಳಗ್ ಹಾಕೋದು ಅಂದ್ರ ಟೇಸ್ಟ್ ಕೊಡ್ತೈತ್ರಲ್ಲ ಅದ್ರ ಸಲುವಾಗಿ
ಆಮ್ಲೆಟಿಗೆ ಹಾಕು
ಆಮೇಲೆ ಮೌಂಟೇನ್ ಡ್ಯೂ.
ಮೌಂಟೇನ್ ಡ್ಯೂ ಹಾಕೋರಿ ತತ್ತ್ಯಾಗ.
ಕುಡ್ಯಾಕ
ಏ ಕುಡ್ಯಾಕ ಕುಡ್ಯಾಕ ಕುಡ್ಯಾಕ
ಹ್ಞೂ ಅದ ಅಂದ.
ಮತ್ತೆ ಇದು.
ಈಗ ಬರ್ರಿ ಫ್ರೆಂಡ್ಸ್, ಹೋಗೋಣ ನಮ್ಮ ಲೊಕೇಶನ್ ಕಡೆ. ಪ್ಲೇಸ್ ನಿಮ್ಗೆ ಗೊತ್ತಿರ್ಬೇಕ ಯಾವ್ದಪ್ಪ ಅಂತ ಹೇಳಿದ್ರ, ಹೋದ ಸತ ನಾವು ಮೀನಾ ಹಿಡಿದಿದ್ವಿ, ದೊಡ್ಡ ದೊಡ್ಡ ಮೀನಾ ಸಿಕ್ಕಿದ್ದು ಗೊತ್ತ್ರಿ ನಿಮ್ಗೆ. ಅದ ಪ್ಲೇಸಿಗೆ ಬಂದೇವ್ರಿ ನಾವು ಅಂತ ಹೇಳಿದ್ರೆ
ಎಲ್ಲೇ ಪ್ಲೇಸ್ ಅಂತ ಇದು ಹಿಡ್ಯಾಕ ಕೊಡೋದಿಲ್ರಿ, ಸಾಕಿದ ಮೀನ ಎಲ್ಲ.
ಹಾ
ಅದ್ರ ಸಂಬಂಧ ಪ್ಲೇಸ್ ಹೇಳಕ್ ಆಗಿಲ್ಲ ಸಾರಿ.
ಹ್ಮ್ ಅಂದ್ರ ಇಲ್ಲಿ ಸ್ವಲ್ಪ
ಪಟ್ ಪಟ್ ನಡ್ರಿ.
ಪಟ ಪಟ ಹೋಗಿ ಒಲಿಗಿಲಿ ಹಚ್ಚಿ ಆಮ್ಲೆಟ್ ಬ್ರೆಡ್ ಮಾಡಿ ತಿನ್ನೋಣಂತ. ಪಟ ಪಟ ಉಳ್ಳಾಗಡ್ಡಿ ಕಟ್ ಮಾಡೋಣ, ಆಮ್ಲೆಟ್ ಮಾಡೋಣ್ರಿ. ಏಕ ನಂಬರ್ ಆಮ್ಲೆಟ್ ಮಾಡೋಣ, ಸಾಸ್ನ್ಯಾಗ ಹಚ್ಚಿ ತಿನ್ನೋಣ. ಹಾ ಮಾಡಾತೇನ್ರಿ.
ಹ್ಮ್ ಬಂದ್ರಿ ಎಲ್ಲ ತಗೊಂಡ್ ಒಂದು ಹಾಸಕ್ ತಗೊಂಡ್ ಬರ್ಬೇಕಿಲ್ಲ.
ಹಾ ದೋಸ್ತ, ನೀ ಕಟ್ ಮಾಡ, ನಾ ಹೋಗಿ ಬರ್ತೇನೆ ಸ್ವಲ್ಪ ಒಂದಕ್ಕೆ ಬಂದೈತಿ, ಹೋಗಿ ಬರ್ತೇನೆ ರೀ
ಏನಾತ್ಲಿ?
ಎಲ್ಲಿ ಹೊಂಟಿಲ್ಲ?
ಎರಡು ನಿಮಿಷ ಕಟ್ ಮಾಡ್ರಿ.
ಹ್ಮ್ ನೋಡಿದಿ, ಮಬ್ ಹಡಿಚಾಗ ಬಿಟ್ಟು ಹೋದ ಎಲ್ಲ.
ಎಷ್ಟೊತ್ತಾತ್ಲಿ ಅವ ಹೋಗಿ?
ಎಲ್ಲಿ ಹೋಗ್ಯಾನವ
ಎಲ್ಲಿ ಹೋಗ್ಯ ನೋಡುವ, ಭಾಳ ಹೊತ್ತಾತ, ಒಂದ್ ಅರ್ಧ ತಾಸು ಹೋಗಿರ್ಬೋದು.
ಏ ಒಂದ ಹೋಗಿ ಹೇಳಕ್ ಹೋಗ್ಯಾನವ.
ನಾ ಹೋಗಿ ಬರ್ಲಿ.
ಏನ್ ಮಾರ ನೋಡ್ ಬಾ ಹೋಗ ನಾನು ಹೋಗ್ಲಿ
ನೋಡ್ ಬರೋರಿ ನೀನು ನೀನು ಚಾಕು ನೀನು ಚಾಕು ನೀನು ನೀನು ಹೋಗು ಪಟಕ್ ನಾ.
ಎದ್ದೇಳ ಎದ್ದೇಳ, ಕೈ ಕೊಡು.
ವ್ಯವಸ್ಥೆ
ಮತ್ತೆಲ್ಲ ಅಲ್ಲಿ ಏನೋ ಪ್ರಾಬ್ಲಮ್ ಇಲ್ಲ ಅಲ್ಲಿ ಬಿಟ್ಟು ಗಿಟ್ಟಿದ್ದ ಅಂದ್ರೆ ಎಬ್ಬಿಸ್ಕೊಂಬರಕ
ವಾ, ನಾನ ಬರ್ತೀನಿ ನೋಡ ಆಯ್ತು
ಹಾಪ ಬರೋಬರ್
ಹೌದಿಲ್ಲ ಮತ್ತೆ
ನೀ ಲಗುನ ಉಳ್ಳಾಗಡ್ಡಿ ಹಂಚ್ಲೆ.
ಬಂದ್ ಎಲ್ಲಿ ಹೋಗ್ಯಾನ ಅವ?
ನೋಡ್ರ ಅವನ ಇಲ್ಲೇ ಅದಾನ.
ಅಲ್ಲಿ ಅದಾನಲ್ಲ ಅಲ್ಲಿ ಏನ್ ಮಾಡತ್ತನವ ಏನಾತ್ಲಿ?
ಏನಿಲ್ಲ.
ಏನ ಕೈ ಕೈ ತೋರ್ಸ, ಕೈ ತೋರ್ಸ.
ಅಯ್ಯೋ
ಏನ್ ಮಾಡ್ಕೊಂಡಿಲ್ಲ?
ಉಳ್ಳಾಗಡ್ಡಿ ಕಟ್ ಮಾಡು
ಮತ್ತೆ ಹೇಳ್ಬೇಕಲ್ಲ. ಬಂದ್ಬಿಟ್ಟಲ್ಲ
ಹೇಳ್ಬೇಕಿಲ್ಲೇ ಯಾಕೆ ಬಂದಿಲ್ಲ?
ಸ್ವಲ್ಪ ಶೋ ಮಾಡಿದ
ಬಾ ಅಲ್ಲಿ ಹೌದೇನ? ಒಂದ್ ಕೆಲಸ ಮಾಡ್ರ, ಅರ್ಶನ ಐತಿ ಅಲ್ಲಿ.
ಮತ್ತೆ ಸ್ವಲ್ಪ ಸ್ವಲ್ಪ ಹೋಗಿ ಮನೆಗೆ ಹೋಗೋಣ.
ಸ್ವಲ್ಪ ಆಗ್ತಿದಿ ಬಾ.
ಬಾಳಪ್ಪ ನಮ್ಮ ಬೇಡ.
ಏ ಹೇಳ ಅವಂಗೆ.
ಏ ಬಾಲೆ, ಏನಾಗುಲ್ ಬಾ, ನಾ ಅದೇನ್ ಬಾ.
ಬಾಳಪ್ಪ.
ನಡಿ ನಡಿ. ನೋಡ್ರಿ, ಅವ್ನು ದೊಡ್ಡ ದೊಡ್ಡ ಮಾತಾಡ್ತಾನ, ಅಳತಾನ ಇಲ್ಲಿ ಬಂದ್.
ಏನಾಗಿದ್ಲೆ?
ಕೈ ಕಟ್ಟಾಗತ್ತಿ.
ಎದಕ್ ಬೇಕಲಿಪ್ಪ ದೊಡ್ಡ ಸ್ಥಾನ ಮಾತಾಡ್ತಿರ್ತಲ್ಲ ದೊಡ್ಡ ದೊಡ್ಡ
ಆ, ಸ್ವಲ್ಪ ಅರ್ಶಿನ ಪುಡಿ ಹಚ್ಚಿಬಿಡಪ್ಪ ಅವಂಗ.
ಹಾ ಹೊಯ್ಕೋಬೇಕಪ್ಪ
ಏ ಅರ್ಶಿಣ ಪುಡಿ ಹಿಡಿಬ್ಯಾಡ್ರಿ, ಕಡಿಮೆ ಬಂದಿತ್ತಿಲ್ಲ ತಿನ್ನಾಕ.
ಈಗ ನೋಡ್ರಿ ಫ್ರೆಂಡ್ಸ್, ಇದು ತತ್ತಿ ಒಡದು ಇದು ಬೊಗುಣಿನ್ಯಾಗ ಹಾಕೊಂಡ್ರಿ.
ಹ್ಮ್ ಬಿಸಿ ಇಲ್ಲ ಏನಾರ ಡೈರೆಕ್ಟ್ ಹೆಂಗ ಆಗಾಗ್ತಾರೆ ಏನೋ ಕಣ್ಣಂಗ.
ನೋಡ್ರಿ ಹೆಂಗ ಹಾಕ್ತೇನೆ ನೋಡ್ರಿ ನಾ, ಕಲ್ಕೊರಿ ಸ್ವಲ್ಪ.
ಹಾ ದೊಡ್ಡ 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 ಮಾಡತ್ತಿಪ್ಪ.
ನೋಡ್ರಿ ನೋಡ್ರಿ, ಒಂದ ಕೈಲಿ. ಏ ಇಲ್ಲಿ ಏನೋ ಬಿತ್ರಿ ಅದ.
ಏನ್ ಬಿತ್ತು? ಏನ್ ತೆಗಿತೀರಿ ಅದ್ರಲ್ಲಿ?
ಚಾಕುಲಿ ತೆಗೀರಿ ಅದ.
ಏಯ್ ಏಯ್, ಯಾಕೆ?
ಏನಾತ್ರಿ?
ಮತ್ತ್ ಚಾಕೋನಾಕಲ್ಲ
ಚಾಕು ಅನ್ನತ್ತಿಲ್ಲ, ನೀ ನಾಟಕ ಮಾಡತ್ತೀನಿ.
ಏ ಚಾಕು ಸಾರಿ, ಅವ್ರ ನನ್ನೊಂದ್ ಹೆಸರ್ನು ಚಾಕು ರೀ.
ಹಾ
ಚಾಕೋನಾಕ ನೋಡ್ರಿ ಹೇಳ್ರಿ ಅವ್ರಿಗೆ.
ಈಗ ನೋಡ್ರಿ, ಉಳ್ಳಾಗಡ್ಡಿ ಹಾಕಾಕತ್ತೇನ್. ಈಗ ಟಮಾಟೆ ಮತ್ತು ಉಳ್ಳಾಗಡ್ಡಿ ಮಿಕ್ಸ್ ಮಾಡಿಬಿಟ್ಟಾರ ನೋಡ್ರಿ ಅವ್ರು. ಏನ್ರಿ?
ಏ ಶ್ಯಾ.
ಮಿಕ್ಸ್ ಮಾಡ್ಬೇಕಲ್ವ, ಸಪ್ರೇಟ್ ಮಾಡಿ ಹಾಕೊಳ ಬಾಯಾಗ.
ಹಾ
ಸ್ವಲ್ಪ ಮಜಾ ಬರ್ತೈತ್ರಿ. ಈಗ ಮಸಾಲೆ ಮಸಾಲೆ, ಚಿಕನ್ ಮಸಾಲೆ, ಚಿಕನ್ ಮಸಾಲೆ, ಚಿಕನ್ ಮಸಾಲೆ.
ಪನ್ನೀರ್ ಮಸಾಲ ಅದು ಚಿಕನ್ ಮಸಾಲ ಅಂತ ಓದಾಕು ಬರಲ್ಲ ಅಡಿ.
ಅಯ್ಯೋ ಸಾರಿ, ಆಗಳೇ ಚಿಕನ್ ಮಸಾಲೆ ಅಂದೇನಲ್ರಿ ನಾ ನನಗಿದ ಚಿಕನ್ ಪೀಸ್ ಕಂಡಂಗ್ ಕಂಡೂರಿ ಇವು ಒಟ್ಟು.
ಹಾ ಚಿಕನ್ ಮಸಾಲ ಅನ್ನೋದು.
ಪನ್ನೀರ್ ಪನ್ನೀರ್ ಮಸಾಲೆ.
ಆತು
ಚಲೋ ಕರ್ಕೊಂಡ್ ಬಂದೀವಿ ಪನ, ತಪ್ಪಾತು ಮರ.
ಈಗ ಹಾಕಾಕತ್ತೇನ ಖಾರ ಪುಡಿ.
ದೋಸ್ತೆ.
ಏನ್ರಿ?
ಏನ ತತ್ತಿದ ವಾಸನೆ ಬರಾಕ್ತಿತ್ಲ?
ತತ್ತಿ ತತ್ತಿ ವಾಸನೆ.
ಇಲ್ಲಿ ಏನ್ ಮಾಡತ್ತೇನು
ಇಲ್ಲಿ ನಾ ಬಿರಿಯಾನಿ ಮಾಡಾತೇವ, ತತ್ತಿ ಹೆಚ್ಚು ಕಡೆ ಮಾಡಾಕತ್ತಾರ ಅವ್ರ.
ಏ ಮರ, ಇಲ್ಲಿ ಬ್ರೆಡ್ ಆಮ್ಲೆಟ್ ಮಾಡತ್ತೀವಿ, ಗೊತ್ತಾಗೋಲ್ತ.
ಈಗ ಹಾಕಾಕತ್ತೇನ ರುಚಿಗೆ ತಕ್ಕಷ್ಟ ಉಪ್ಪು. ಈಗ ನೋಡ್ರಿ, ಮಿಕ್ಸ್ ಮಾಡಾಕತ್ತೇನೆ mixing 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 ಅಂಡ್ರೋ ನೀವು.
ಏ ಇಲ್ಲೇ ನೋಡಿ ಇಲ್ಲೇ.
ಮಿಕ್ಸಿಂಗ್ ಏನ್ರಿ ಅದು?
ಲಘು ಮಾಡು.
ಏ ಮಾಡ್ತೇನ್ರಿ ಮಾಡ್ತೇನ್ರಿ, ಮಾಡಾಕತ್ತೇನೆ ನಿಮ್ ಸಲುವಾಗಿನ mixing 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 mixing. ಈಗ ನೋಡ್ರಿ, ಎಲ್ಲಾ ಮಿಕ್ಸ್ ಮಾಡ್ಯಾನ. ಈಗ ಎಣ್ಣೆ ಹಾಕಿ ಆಮ್ಲೆಟ್ ಮಾಡೋಣ ಬರ್ರಿ ಪಟಾಪಟ. ಒಂದೊಂದ್ ಹಾಕುನು, ಅಟ್ಟು ಹಾಕೊಂಡ್ರಿ.
ಒಂದೊಂದು ಹಾಕುಪ್ಪ, ಎಷ್ಟು ಬರ್ತದ ಅದ್ರಾಗ ಎಷ್ಟು?
ತಪ್ಪಾತ್ರಿ. ಏ ಅಯ್ಯೋ.
ಚಲೋ ಕೈಯಾಗ ಕೊಟ್ಟಿತ್ತು ಆ ತಗೋ.
ತೆಗಿಪ ಭಾಳ ಆತದ.
ಹಿಡ್ಕೊ ಏನು ನೀ
ಏನದ ಏ ಹೆಂಗೆ ಹಾಕ್ತಾರೆ?
ನೀವು ನೋಡ್ರಿ, ನೀವು ಬಾಡ್ಯಾನಕ ಸ್ವಲ್ಪ ಎಣ್ಣೆ ಹಾಕಪ್ಪ ಅಂತೇಳಿ ಸುರಿದು ಬಿಟ್ಟಾನ.
ಹಾಕ್ ಹಾಕ್ ಒಂದ್ ಹಾಕಂಗ.
ಅವ್ನ ಲವರ್ ಫೋನ್ ಹಚ್ಚಿದ್ದು ನೋಡ್ರಿ, ಎಣ್ಣೆ ಕುದಿಲಿರೋದು.
ಲವರ್ ಇದ್ದಾಳ ಏನ್ರ ಒಂದು?
ನಂಗೆ ಚಾನ್ಸೇ ಇಲ್ಲ.
ನೀವೇನು ಹೇಳ್ತೀರಪ್ಪ?
ಅದಾಳ್ರಿ ಅವಂಗ, ನಮ್ಗಿಲ್ರಿ, ಅವಂಗ ಅದಾಳ್ರಿ.
ನೀನು ಹೇಳ್ತೀವ?
ಎಲ್ಲ ಇಲ್ ಬಿಡ್ರಿಪ್ಪ, ಹಂಗ ಸುಮ್ ಕಾಯಾಡ್ಸ್ತಾರ, ಏನ್ ಮಾಡಕ್ ಬರ್ಲ.
ಗಂಡ್ಸೋದಲ್ಲ.
ಏ ಆಮ್ಲೆಟ್ ಹಾಕೊಂಬರ್ರಿ ಅವ್ನ್ ಬಿಡ್ರಿ. ಈಗ. ಈಗ ನೋಡ್ರಿ ಆಮ್ಲೆಟ್ ಹಾಕೊಂಡ್.
ಏ ಬಿಸಿ ಆಗ್ಲಿ ನಿಂದರು.
ಬಿತ್ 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 ಬಿತ್ಲೆ ಬಿತ್ಲೆ, ಇದು ಯಾರ ಬರೆದ ಕಥೆಯು?
ಓಹೋ.
ನೀ ಸುಮ್ ಕುಂದರ್ಲಿಪ್ಪ, ನಾನ ಬರ್ದೇನ್ ನನ್ ಕತ್ತಿ.
ಎದಕ್ ಬೈಸ್ಕೋದು
ನನಗಾಗಿ ಬಂದ ವ್ಯಥೆ.
ಏ ಅತ್ತ ಅತ್ತ ಇದು ಕೊಡು ಇದ ಹಿಡ್ಕೊ ಇದ. ಈಗ ಬ್ರೆಡ್ ಆಮ್ಲೆಟ್ ಮೇಲೆ.
ಆಮ್ಲೆಟ್ ಬಿರಿಯಾನಿ ಮೇಲೆ ಇಲ್ಲಿ ಬಿರಿಯಾನಿ ಆಮ್ಲೆಟ್ ಮೇಲೆ ಇದೆ. ಹೊಟ್ಟಿನಾಗ ಒಂದು ಎಲ್ಲ ಹೋಗ್ತಿತ್ತಿ.
ಆ
ಇವಂಗ ಏನ್ ಹತ್ತಿತ್ತು ಮರ, ಹೊಟ್ಟಿ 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 ಅನ್ಕೊಂಡೆ ಹಾ.
ಅಣ್ಣಾರ ಇದನ್ ಕೊಡ್ರಿ. ಏ ಕಟ್ ಯಾಕೆ ಮಾಡತ್ತಿ?
ಮೊದಲ್ ಟೇಸ್ಟ್ ಮಾಡೋಣ ಒಂದೊಂದು. ಈಗ ನೋಡ್ರಿ ಒಂದ್ ಆಗೈತಿ. ಈಗ ನಾನು ಮಾಡಕ್ ಆಗಕತ್ತಿಲ್ಲ, ಅವ್ರ ಮಾಡ್ತಾರ್ರಿ. ನಾ ಸುಮ್ನೆ ನೋಡ್ತೇನೆ.
ಗ್ಯಾಸ್ ಬಂದ್ ಮಾಡ ಗ್ಯಾಸ್ ಬಂದ್ ಮಾಡ, ಗ್ಯಾಸ್ ಬಂದ್ ಮಾಡ.
ಯಾವ್ದ ಬಾಪ ಮುಖ ತಕೊಂಡಿದ್ದಿಲ್ಲ. ಏ ಗ್ಯಾಸ್ ಇರ್ತಾಳೆ ಕಿಸ್ಬಾಯ್.
ಏ
ಫ್ರೆಂಡ್ಸ್, ಅಲ್ಲಿ ಹಾವು ನೋಡ್ರಿ, ಒಂದು ಸೆಕೆಂಡ್ ನೋಡ್ರಿ, ಅಲ್ಲಿ ಜೂಮ್ ಹಾಕ್ತೇನೆ ನೋಡ್ರಿ ನೋಡ್ರಿ ಅಲ್ಲಿ ಹಾವು ಹೆಂಗ್ ಹೊಂಟೈತಿ. ಈಚೆ ಕಡೆನ ಬರಾಕತ್ತೈತ್ರಿ ಅದ. ಪಟಾಪಟ ಮಾಡ್ರಿ ಓ ಮರ, ತಿನ್ನಕ್ ವೇಟ್ ಮಾಡಾಕ್ತೇವ ನಾವ.
ಅಷ್ಟಿದ್ದ ನೀವು ಇಲ್ಲಿ ಬಂದ್ ಮಾಡ.
ನನ್ನ ಕೈಲಿ ಆಗಾಕತ್ತಿಲ್ಪ ಅದ, ನೀವ ಮಾಡ್ರಿ.
ಮತ್ತ ನಮ್ ಕೈಲೇನು ಲೇಟ್ ಆಗತ್ತೈತದ
ಹ್ಮ್, ಮಾಡ್ರಿ ಪಟಾಪಟ ಪಾಟ್ನ ಮಾಡ್ರಿ. ನೋಡ್ರಿ ಆಮ್ಲೆಟ್ ದೊಡ್ಡದ ನಾ ಸಣ್ಣದ ಹಾಕಿದ್ದೆ. ನಾ
ಎಲ್ಲ ಹಸಿ ಆಗೈತಿ ಇನ್ನೂ ಹಸಿ ಐತೆ ಅದು.
ಇನ್ನೂ ಆಗಿಲ್ಲ ತಡಿ ಇನ್ನೂ ಹಸಿ ಐತ.
ಏನ್ ತಿನ್ನಾಗೋಬೇಡ.
ಸರಿ
ಟೇಸ್ಟ್ ಮಾಡಿ ನೋಡೋಣ್ರಿ.
ಇಲ್ಲ ತತ್ತಿ ಗಿತ್ತಿ ಒಳಗೆ ಹಾಕೋಬೇಕಿಲ್ಲ, ಹಂಗೆ ಒಡೋದು ಒಳದೆ.
ಏಕ್ ನಂಬರ್ ಐತ್ರಿ. ಹೆಂಗೈತ್ರಿ?
ನಂಗೆ ಇದು ಇಲ್ಲಿ
ಏ ಚಲೋ ಐತಿ.
ಯಾಕ್ಲೆ ರೀ
ಹ್ಞೂ ಸಿಗ್ತೈತೆ ಸಿಗ್ತೈತೆ ಸಮಾಧಾನ. ಪಟ ಪಟ ಹಾಕಿ ಕೊಡ್ರಿಪ್ಪ ನಮ್ಗೆ.
ಹಾಕಿತ್ತು ಮಾರ ಹೊಟ್ಟಿ ಏನು ಹತ್ತಿತ್ತು ನಿಮ್ಮ?
ತಗೋರಿ ಟೈಮ್ ಐದು ಆತ್ರಿ.
ಅವ ಎಲ್ಲಿ ಹೋಗ್ಯಾನೋ ಮಾರಾಯ?
ಬರ್ತಾನ ತಡ್ರಿ, ಇಲ್ಲಿ ಇದಕ್ಕೆ ಇದಕ್ಕೆ ಹೋಗಿರ್ತಾನೆ ನೋಡ್ರಿ. ಬ್ರೆಡ್ ಆಮ್ಲೆಟ್ ಮಸ್ತ್ ಆಗೈತಿ. ಸಾಸ್ ಹಾಕ್ರಿ ಅದ್ರ ಮೇಲೆ. ಹ್ಞೂ
ಕಾಲು ಬೀಳಿಸ್ತೀನಿ.
ಫಸ್ಟ್ ಫಸ್ಟ್ ತಗೋರಿ ಅವ್ನು.
ಏಯ್! ನಂದದು ನಂದ ನಂದ.
ಏಯ್ ಏಯ್ ಕೊಡು ಹೋಗ್ಲಿ ಪಾಪ.
ಅಂದ್ರೆ ರೆಡಿ ಮಾಡ್ರಿ ಪಟ ಪಟ. ಪಟ್ನ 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 ಕೊಟ್ರಿ.
ಆಹಾ
ಏನು ರುಚಿ ಐತ್ರಿ?
ಏನ್ಪಾ ಯಾರು ಮಾಡ್ಯಾರ ಹೋಗಿದೆ?
ನಾ ನಾ ಮಾಡೇನ್ರಿ.
ಕರೆ ಚಲೋ
ಹಾಂ
ಅವ್ ಮಾಡಿದ್ ಹೋತದ ಅವ್ ಮಾಡಿದ್ ಹೋತ ಅರ್ಧ ಮರ್ಧ ನಾಯಿಗೆ ಹಾಕಿದ್ರಿ ತೋರಿ, ಮನುಷ್ಯರ ತಿನ್ರಿ.
ಇಲ್ಲ ಮನ್ಸ ತಿನ್ನೋದು ಇಲ್ಲ ಐತೆ.
ಟೇಸ್ಟ್ ಹ್ಞೂ.
ಹೊಡಿತ್ರಿ ಅದ.
ಗೊತ್ತ ಹಬ್ಬಲ್ಲ
ನಾ ತಿಂತೇನ್ ತಗೋರಿ ಅದ. ತಿನ್ಲೆ ಪಟ್ಟನ.
ಏ ಬೇಗ ಬೇಡ.
ರೋಲ್ ಮಾಡತ್ತನ. ಟೇಸ್ಟ್ ಇಲ್ಲ ಟೇಸ್ಟ್.
ಚಲೋ ಚಲೋ.
ಬೇಗ ಬೇಡಲೆ, ಬೇಗ ಬೇಡ.
ಹ್ಮ್ ತೋ ತೋ ತೋ.
ಸೊ ಈಗ ನೋಡ್ರಿ, ಪದ್ಧಶ್ರೀ ಊಟ ಮಾಡಿ ಬ್ರೆಡ್ ಆಮ್ಲೆಟ್ ತಿಂದು ಕುಂತೇವ. ಈಗ ಏನಪ್ಪಾ ಅಂತ ಹೇಳಿದ್ರ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಾಕತ್ತೇನ ಸೊ ಇನ್ನೂ ಮಟ್ಟ ಈ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ ಪಟ subscribe and like share and comment
Comment ಮಾಡ್ರಿ, ಕಮೆಂಟ್ ತಪ್ಪ ನಾವು.
ಕಮೆಂಟ್ ಮಾಡ್ರಿ ಮತ್ತು ಸಿಗೋಣಂತ ನೆಕ್ಸ್ಟ್ ವಿಡಿಯೋದಾಗ ಅಲ್ಲಿ ಮಟ್ಟ ಸ್ಟೇಟ್ ಆಗ್ರಿ ಟಾಟಾ.